Welcome to plantation info. Coffee ಗಿಡಗಳನ್ನು ನೆಡುವಾಗ ಬಹಳಷ್ಟು ಜನರು nursery ಯಿಂದ ಗಿಡಗಳನ್ನು ಖರೀದಿಸುತ್ತಾರೆ. ನೀವು nursery ಯಿಂದ ಗಿಡಗಳನ್ನು ಖರೀದಿಸುವಾಗ ತುಂಬ ಎಚ್ಚರಿಕೆಯಿಂದ ಇರಬೇಕು. ಮೊಳಕೆಯನ್ನು ಸರಿಯಾಗಿ ಬುಟ್ಟಿಗಳಿಗೆ ಹಾಕದಿದ್ದರೆ ಗಿಡಗಳು ಈ ವಿಡಿಯೋದಲ್ಲಿ ತೋರಿಸಿದ ರೀತಿ ನೆಟ್ಟ ನಂತರ ಸಾಯುತ್ತಾ ಹೋಗುತ್ತವೆ. ನೀವು ಗಿಡಗಳನ್ನು ನೆಟ್ಟು ಒಂದು ಅಥವಾ ಎರಡು ವರ್ಷದ ಅಂತರದಲ್ಲಿ ಗಿಡಗಳು ಸಾಯಲು ಶುರು ಆಗುತ್ತದೆ. ಗಿಡದ ಮೊಳಕೆಯನ್ನು ಬುಟ್ಟಿಗೆ ಹಾಕುವಾಗ ಬೇರುಗಳು ಬಾಗಿದ್ದರೆ ಈ ರೀತಿ ಆಗುತ್ತದೆ. ನೋಡಿ, ಈ ವಿಡಿಯೋದಲ್ಲಿ ನಾವು ಸತ್ತು ಹೋಗಿರೋ ಗಿಡದ ಬೇರುಗಳನ್ನು ನಿಮಗೆ ತೋರಿಸ್ತಿದ್ದೀವಿ. ನೋಡಿ ಯಾವ ರೀತಿ ಬೇರುಗಳು ಬಾಗಿವೆ ಅಂತ. ಇದನ್ನು ನಾವು ಬೆಂಟ್ ರೂಟ್ ಅಂತ ಹೇಳ್ತೀವಿ. ಈ ರೀತಿ ಬೇರುಗಳು ಬಾಗಿದರೆ ಮಣ್ಣಿನ ಒಳಕ್ಕೆ ಹೋಗದೆ ಗಿಡಗಳು ಸಾಯುತ್ತದೆ. ನೀವು ಗಿಡಗಳನ್ನು ನೆಟ್ಟು ಒಂದು ಅಥವಾ ಎರಡು ವರ್ಷದ ಅಂತರದಲ್ಲಿ ಗಿಡಗಳು ಸಾಯುತ್ತದೆ. ಹಾಗಾಗಿ ಗಿಡಗಳನ್ನು ಖರೀದಿಸುವಾಗ ತುಂಬ ಎಚ್ಚರದಿಂದ ಒಳ್ಳೆಯ nursery ಯಲ್ಲಿ ಖರೀದಿಸಿ. ಮೊಳಕೆಯನ್ನು ಬುಟ್ಟಿಗೆ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ, ಅಂದರೆ ಹಾಕುವಾಗ ಬೇರುಗಳು ಬಾಗಿದರೆ ಅದನ್ನು ನಾವು ಫೀಲ್ಡಿಗೆ ನೆಡುವಾಗ ಒಂದು ಅಥವಾ ಎರಡು ವರ್ಷದಲ್ಲಿ ನಿಧಾನಕ್ಕೆ ಗಿಡಗಳು ಸಾಯುತ್ತಾ ಬರುತ್ತೆ. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಬೇರುಗಳು ಯಾವ ರೀತಿ ಬಾಗಿದೆ ಅಂತ. ಹಾಗಾಗಿ ಬೇರುಗಳು ಮಣ್ಣಿನ ಆಳಕ್ಕೆ ಹೋಗದೆ ಗಿಡಗಳು ಸಾಯುತ್ತದೆ. ಹಾಗಾಗಿ ಒಳ್ಳೆಯ nursery ಯಿಂದ ಒಳ್ಳೆಯ ಗಿಡವನ್ನು ಖರೀದಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ agriculture ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ. Thank you.